ಕೆಲಸ ಆಗಿತ್ತನ ಜಲ್ಜವ? ಇವ ಎಲ್ಲಿದ್ ಬಿಡರತ್ತವ, ಇನ್ನ ಐತಿ ಕೆಲಸ. ಇಟ್ಲಗೂ ಎಲ್ಲಿ ಮುಗಿಬೇಕು? ನನಗ ಯಾಕ ಬ್ಯಾಸರದಂಗ ಆತೇವ ಮಾಡಿ ಮಾಡಿ. ಅದಕ್ಕ ಒಂದಿಟ್ಟು ಎಲ್ಲಾರ ಕುಂತ ಮಾತಾಡಿ ಹೋದ್ರಾತಂತೇಳಿ ಬನ್ಯಾನ. ಐ ಸಸಿ ಅದ ತಗೋ, ಮನ್ಯಾಗ ಮಾಡ್ಕೋತಾಳ. ನಿನಗೇನ್ ಅಟ್ಟ ಹಾರಿ ಆಕತಿ, ಎಲ್ಲ ಮಾಡ್ಕೋತಾಳ ಸಸಿ. ಅಯ್ಯೋ ಯವ್ವ ರತ್ನವ, ಏನ್ ಕೇಳ್ತೀಯ? ಸಸಿ ಅದಾಳ ಅನ್ನೋದ ಹೆಸರಿಗಟ್ಟ ಇವ ಏನು ಮಾಡುದಿಲ್ಲ ಬಿಡ ಇವ. ಅದಕ್ಕೆ ಬರುದಿಲ್ಲ ಏನು ಚಂದಗೆ ಮಾಡಾಕ. ಒಂದ್ ಮಾಡಂದ್ರ ಇನ್ನೊಂದ್ ಮಾಡ್ತತಿ. ಅದ್ರ ಬದ್ಲಿ ನಾನ ಮಾಡು ಚಲೋ ಅಂತೇಳಿ ಎಲ್ಲ ನಾನ ಮಾಡ್ತೇನಿ. ಮಂದಿಗೆ ಏನ್ ಅನಸ್ತತಿ, ಮನ್ಯಾಗ ಸಸಿ ಅದಾಳು, ಜಲ್ಜೋಗೆ ಏನು ಹಚ್ಚುದಿಲ್ಲ, ಎಲ್ಲ ಸಸಿನ ಮಾಡ್ತಾಳು ಅನ್ನಿಸ್ತತಿ. ಹಾ, ಒಳಗಿಂದ ನಮಗ ಗೊತ್ತೇವ, ಏನು ಮಾಡಾಕ್ ಬರುದಿಲ್ಲ ಅದಕ್ಕೆ. ಹಾ, ಅಟ್ಟ ಸಾಲಿ ಕಲ್ತ ಅನ್ನೋದನ್ನ ಮನ್ಯಾಗ ಒಂದ್ ವಾರಿ ನೆಟ್ಟಗ ಮಾಡಾಕ್ ಬರುದಿಲ್ಲ. ಏನ ಒಂದಿಟ್ ಮೇಲಿನ ಮೇಲಿಂದ ಮಾಡ್ತತಟ್ಟ, ಉಳಿದಿದ್ದೆಲ್ಲ ಹುಳ ಸೂಸ್ದಂಗ ನಾನ ಮಾಡ್ಬೇಕ್ ಬಿಡ ಇವ ರತ್ನವ. ಇನ್ನೇನ್ ಮಾಡುದು? ಏನಾರ ಅಂದ್ರ ಮಕ ಉಬ್ಬಿಸ್ಕೊಂಡ್ ಕುಂದಿರ್ತತಿ, ಮತ್ತ ಮನ್ಯಾಗ ಜಗಳ. ಅದಕ್ಕ ಹಂಗ ಹೇಳ್ಕೊಂತ ಮಾಡ್ಕೊಂತ ಹೋಗುದು, ಏನು ಮಾಡಕ್ ಆಗುದಿಲ್ಲ. ಅಯ್ಯೋ ಹೌದಯ್ಯವ, ಏನಾರ ಒಂದಂದ್ರ ಮನ್ಯಾಗ ಜಗಳ ಹತ್ತಾವ. ಮತ್ತ ಆಕಿ ಕಮ್ಲೋನ್ ಸಸಿ ನೋಡಿ ಏನ ಜಗಳ ಮಾಡಿ ಮನಿ ಬಿಟ್ಟು ಹೋಗೈತಂತ ನೋಡೋದೀಗ. ಯವ್ವ ಅವಂತ್ರು ಎರಡು ಅತ್ತಿ ಸಸಿ ಅದಾವ ಅದಾವು, ಹುಯ್ಯ ನಿಂತಿರ್ತಾವ ನೋಡಿ ಯವ್ವ ಬಾಕಲಿಗೆ. ದಿನಾ ಜಗಳ, ಒಂದ್ ದಿನ ಇಲ್ಲ ಅನ್ನಂಗಿಲ್ಲ, ದಿನಾ ಜಗಳವ. ಓಣ್ಯಾಗಂತ್ರು ನಮಗ್ ನೋಡ್ ನೋಡಿ ಸಾಕಾಗ್ಬಿಟ್ಟತ್ ನೋಡು, ಹಂಗ ಜಗಳ ಮಾಡ್ತಾವು. ಹೌದನ? ಯಾಕ, ಎದಕ್ಕಂತ? ಯವ್ವ ಜಲ್ಜವ, ಕಂಬ್ಲಿ ನೋಡಿ ಲೋಕಿನ ದೊಡ್ಡ ಚಿನ್ನಕಾಲ ಐತದ, ಬೊಂಬಾಯ್ ಮಾಡ್ಕೊಂಡು ಏನ್ ಬಾಯ್ ಮಾಡ್ತತಿ ಏನು, ಓಣಿಗೆ ನಿಂದಿರ್ತತ ಹಂಗ ಸಸಿ ಕುಡು ಹುಯ್ಯಿ ಅಂತ ಹೇಳಿ ಸಸಿ ಇಟ್ವಾ ಕಾಲ್ ಬಿಡಾಕಿ. ಸಸಿಗೆ ಒಂದ್ ದಿನ ಸೇರುದಿಲ್ಲ ನೋಡು, ಹಂಗ ಹುಡುಗಿನ ನಿಗ್ಗರ್ತತಿ. ಮತ್ತೆ ಈಗಿನ ಸುಸ್ತಾರ ಯಾಕೆ ಕೇಳ್ತಾರ ಹೇಳು? ಈಗ್ನಾರು ಪಕ್ಕಾ ಬೆರಕಿರ್ತಾರ. ಈಗ ಹೇಳ್ದಂಗ ಕ್ಯಾಕ್ ಕೇಳ್ತಾಳ? ಆಕಿ ಹುಯ್ಯಿ ಅಂತ ನಿಂತಿರ್ತಾಳ. ಮನ್ಯಾಗ ಇತ್ತಾಗಿನ ಕಡ್ಡಿ ತೆಗದ ಇತ್ತಾಗ ಇಡುದಿಲ್ಲ ಅಂತ ಆಕಿ ಕಮಲವ್ವ. ದಿನಾ ಒಂದು ನಿಬ್ನ ಮಾಡ್ಕೊಂತ ಹೊಕ್ಕಾಳ. ಆಕಿ ಮನ್ಯಾಗ ಫಂಕ್ಷನ್ ಐತಿ, ಈಕಿ ಮನ್ಯಾಗ ಫಂಕ್ಷನ್ ಐತಿ, ಆಕೆ ಕರ್ದಾಳು ಈಕಿ ಕರ್ದಾಳ ಅಂತ ಹೇಳಿ ದಿನಾ ಒಂದ್ ಅಡ್ಡಾಡ್ಕೊಂತ ಹೊಕ್ಕಾಳ. ಹಾ, ಬಂದಿಂದ ಸೊಸಿ ನಿಗ್ರಹ ಮಾಡ್ತಾ ಅಂತ, ಅದನ್ನ ಯಾಕೆ ಮಾಡಿಲ್ಲ, ಇದನ್ನ ಯಾಕೆ ಮಾಡಿಲ್ಲ, ಮನ್ಯಾಗ ಖಾಲಿ ಕುಂದಿರ್ತಿ, ಮಾಡಾಕೇನ್ ದಾಡಿ ನಿನಗ, ಮಂದಿ ನೋಡಿ ಕಲ್ಕೋ, ಹಂಗಾತು ಹಿಂಗಾತು ಅಂತೇಳಿ ಬೇದಾಡಾಕ್ ನಿಂದಿರ್ತಾ ಅಂತ. ಅದಕ್ಕೆ ಆಕಿ ಸೊಸಿ ಮೊನ್ನೆ ಸಿಟ್ಟಿಗೆದ್ದು ಸಾಕಾಗೈತ್ ಮತ್ತ ಆಕಿಗೂ. ಅದಕ್ಕೆ ಆಕಿ ಓಣಿಗೆ ನಿಂತಿದ್ಲು. ದಿನಾ ಒಂದು ನಿಬ್ನ ಮಾಡ್ಕೊಂತ ಹರಿಗಾಡಕ್ ಹೊಕ್ಕಾಳು. ಹೋಗಿ ಬಂದು ನನಗೆ ನಿಗ್ರಹ ಮಾಡ್ತಾಳಿಕಿ, ನನಗ ಆಗುದಿಲ್ಲ ಅಂದ್ರೆ ಆಗುದಿಲ್ಲ, ನಾ ಬ್ಯಾರೆ ಇರಾಕಿ ಅಂತೇಳಿ ಜಗಳ ತೆಗ್ದಿದ್ಲಕಿ. ಹೌದನ? ಆಕಿ ಇಬ್ರಲ್ಲ ಗಂಡು ಮಕ್ಳು, ಒಬ್ಬೊಂದ ಮದುವೆ ಆಗೈತಿಲ್ಲ, ಇನ್ನೊಬ್ಬ ಅದಾನು ಮದುವೆ ಆಗವ. ಹ್ಞೂ, ಇನ್ನೊಬ್ಬ ಅದಾನ್ ಮದುವೆ ಆಗವ. ಈಕಿ ದೊಡ್ಡ ಸೊಸಿ, ದೊಡ್ಡ ಸೊಸಿ ಕೂಡ ಹೊಂದ್ಕೋವಾಳಿಕಿ. ಇನ್ನು ಸಣ್ಣ ಸೊಸಿದ ಏನೈತನ ಈಕಿ ಕೈಯಾಗ, ಹ್ಮ್ ಕಮ್ಲೋನ್ ಕೈಯಾಗ. ಈಕಿ ಕೈಯಾಗ ಸೊಸ್ತ್ಯಾರ ನಿಂದ್ರುದು ಬಾಳ ಕಠಿಣ ಐತವ. ಹ್ಮ್ ವಾ ಹೋಲ್ ಬಿಡ ಜಲ್ಜವ, ಇನ್ನೊಬ್ರು ಸುದ್ದಿ ನಮಗ್ ಯಾಕೆ ಬೇಕಾಗೈತಿ, ಹೌದಿಲ್ಲ? ನಮ್ದ ನಮ್ಗ್ ರಗಡಾಗೈತಿ, ಇನ್ನೊಬ್ರು ಸುದ್ದಿ ಮಾತಾಡಿ ಏನ್ ಮಾಡುದೇವ, ಹೋಗ್ಲಿ ಬಿಡು. ರತ್ನವ, ಸರೋಜಾ ಬಂದ್ಲು ನೋಡಲ್ದ, ಈಕಿ ಎಲ್ಲೇ ಹೊಂಟಂಗ್ ಕಾಣ್ತತಿ. ಹ್ಮ್ ಏನೋ ರೆಡಿಯಾಗಿ ಬರಾಕತ್ತಾಳ. ಹ್ಮ್ ಹೌದಲ್ಲ, ಇತ್ತಾಗ ಬರಾಕತ್ತಾಳು. ಕೈಯಾಗ ಬ್ಯಾಗ್ ಹಿಡ್ದಾಳು, ತಲ್ಯಾಗ ಮಲ್ಲಿಗೆ ಹೂ ಹಾಕ್ಯಾಳು, ಎಲ್ಲೇ ಹೊಂಟಾಳ ಕಾಣ್ತತಿ. ಇವ್ವ ಇವ್ವ ಏನ್ ಅಡ್ಡಾಡ್ತಾಳ ಈಕಿ, ದಿನಾ ಒಂದೊಂದ್ ಊರ್ ಅಡ್ಡಾಡ್ತಾಳ ನೋಡ್ವಾ. ಜಲ್ಜವಕ್ಕ ರತ್ನವಕ್ಕ ಕುಂತ್ರೆ ಕೆಲಸದ ಆಗಿತ್ತ? ನಾಷ್ಟಾ ನಾಷ್ಟಾ ಮಾಡ್ಕೊಂಡ ಕುಂತ್ರೆನ? ಹ್ಞೂ ಸರೋಜಾ, ಕುಂತಿ ನೋಡು. ಹಾ, ಕೆಲಸ ಆಯ್ತು ಬಿಡವ, ಇನ್ನ ಐತಿ. ಇಟ್ಲಾಗು ಎಲ್ಲಿ ಮುಗಿಬೇಕು, ಹೋಗಿ ಮಾಡ್ಬೇಕು. ನಾವು ಹಂಗ ಕುಂತೀವಿ. ಹ್ಞೂ, ನಾಷ್ಟಾ ಆಗಿತ್ತವ. ನಿಂದು ನಾಷ್ಟಾ ಎಲ್ಲೇ ಹೊಂಟಂಗ್ ಕಾಣ್ತತಲ್ಲ, ನಾಷ್ಟಾ ಮಾಡ್ಕೊಂಡು ಹೊಂಟಿದ್ದೇನೆ? ಹ್ಞೂ ರತ್ನಕ್ಕ, ನಾವು ಮಾಡಿದೀವಿ ಈಗ ನಾಷ್ಟಾ. ಅದು ಕೆಲಸ ಮಾಡೋ ಗದ್ದಲ್ದಾಗ ನನಗೆ ನಾಷ್ಟಾ ಮಾಡಕ ಆಗ್ಲಿಲ್ವಾ ಇವತ್ತು. ಇನ್ಮೇಲೆ ಮಾಡ್ಬೇಕಂತೇಳಿ ಹೊಂಟಿದ್ನ್ಯಾ, ಎಲ್ಲ ಕೆಲಸ ಮುಗಿಸ್ಕೊಂಡು ಹೊತ್ತಾಗ್ಬಿಡ್ತಾ. ಅದಕ್ಕೆ ನನ್ನ ಗಂಡ ಇಲ್ಲ, ಕೆಲಸ ಅಷ್ಟು ಮಾಡಿ ನಿನಗೆ ಭಾಳ ಸುಸ್ತಾಗಿರ್ತತಿ, ಮತ್ತೆ ಇನ್ನೆಲ್ಲಿ ನಾಷ್ಟಾ ಮಾಡ್ತಿ ಅಂತ ಹೇಳಿ ಅವ್ರ ಶೇಖಪ್ಪನ ಅಂಗಡ್ಯಾಗ ಅವರು ಪಡ್ಡು ಮಾಡ್ತಾರಲ್ರಿ ಮುಂಜಾನ್ಯಾಗ, ಗಣಾ ರುಚಿ ಮಾಡಿರ್ತಾರ್ರಿ ಅವ್ರು. ಅಲ್ಲೇ ತಂದು ಬಿಟ್ರ ಒಂದ್ ಎರಡು ಮೂರು ಪ್ಲೇಟ್ ಅವ ಪಡ್ಡು ತಿನ್ಕೊಂಡು ನಾನು ಹೊಂಟಿದ್ ನೋಡು ರತ್ನಕ್ಕ.
ಅದು ನಮ್ಮ ಅಕ್ಕನ ಮಗಳದಾಳಲ್ಲ, ಆಕಿ ಕಾರ್ ಗಾಡಿ ತಗೊಂಡಾರವ ಅವ್ರು. ಆಕಿ ಗಂಡ ಕಾರ್ ಗಾಡಿ ತಂದಾನಂತ ನಿನ್ನೆ. ಇವತ್ತ ಪೂಜೆ ಇಟ್ಕೊಂಡಾರ, ಎಲ್ಲಾರ್ನು ಕರೆದ ಗ್ರ್ಯಾಂಡಾಗೆ ಪೂಜೆ ಮಾಡಕತ್ತಾರಂತ. ಅದಕ್ಕ ನನಗೂ ಫೋನ್ ಹಚ್ಚಿದ್ರು, ಬಾರ್ ಬೇ ಅಂಟಿ ನೀನು ಬಾ ಪೂಜೆಕ ಅಂತ ಹೇಳಿ. ನಾನು ಎಲ್ಲಿ ಬಿಡವ ಆಗುದಿಲ್ಲ ಒಲ್ಲೆ ಅಂದಿದ್ನಿ, ಆದ್ರೂ ಬಿಡ್ಲಿಲ್ವ ಅವ್ರು. ಒಂದು ಮೂರ್ನಾಲ್ಕು ಸತ ಏಕ ಫೋನ್ ಹಚ್ಚಾಕತ್ತಾರ ಹಂಗ, ಬಾ ಅಂಟಿ ಬಾ ಅಂಟಿ ಅಂತ ಹೇಳಿ. ಮತ್ತ ಅವ್ರು ಅಷ್ಟು ಕರೆಯಾಕತ್ತಾರು, ಅದಕ್ಕ ನನ್ ಗಂಡ ಪಾಪ ಅಷ್ಟು ಕರೆಯಾಕತ್ತಾರು, ಹೋಗ್ಲಿಲ್ಲ ಅಂದ್ರ ಬೇಜಾರ್ ಮಾಡ್ಕೋತಾರು, ಹೋಗೇ ಬಂದ್ಬಿಡೋಗ ಅನ್ನಕತ್ರ. ಅದಕ್ಕ ಹೊಂಟಿದ್ನಿ ನಾನು. ನಮ್ಮ ಅಕ್ಕನ ಮಗಳು ಹಂಗ ನೋಡ್ರತ್ನವಕ್ಕ, ಒಟ್ಟ ಏನು ನನ್ನ ಬಿಟ್ಟ ಮಾಡಾಕ ವಲ್ಲೆ ಅಂತಾಳು. ಅಂಟಿ ನೀ ಬಾ ಅಂಟಿ ನೀ ಬಾ ಅಂತೇಳಿ ಏಕ ಫೋನ್ ಹಚ್ಚಾಕ್ ನಿಂತು ಬಿಡ್ತಾಳು. ಹ್ಞೂ ಎಲ್ಲದಕ್ಕೂ ಕರಿತಾಳ. ಮತ್ತ ನಾನು ಹೋಗಿರ್ತೇನೆ, ಇನ್ನ ಮತ್ತೆ ಇದಕ್ಕೆ ಹೋಗ್ಲಿಲ್ಲ ಅಂದ್ರ ಭಾಳ ಬೇಜಾರ್ ಮಾಡ್ಕೋತಾಳಕಿ, ಅಯ್ಯ ಕರೆದ್ರ ಬರ್ಲಿಲ್ಲ ನೋಡ್ ನಮ್ಮ ಅಂಟಿ ಅಂತ ಹೇಳಿ. ಅದಕ್ಕೆ ಹೋಗಿ ಬಂದ್ರಾತಂತೇಳಿ ಹೊಂಟಿದ್ನಿ ನಾನು. ಏ ಹೌದನ? ಹ್ಞೂ ಇರ್ಲಿ ಬಿಡ. ಹ್ಞೂ ಹೋಯ್ ಬಾ ಸರೋಜ, ಮತ್ತ ಪಾಪ ಅಷ್ಟು ಕರಿಯಾತಾರಂತಿ. ಹ್ಞೂ ಹೋಯ್ ಬಾ. ಹ್ಞೂ ಆ ತಡಿ ರತ್ನವಕ್ಕ, ಬರ್ತೇನೆ ತಡಿವ, ಹೊತ್ತಕತ್ತೀನಿ. ಮತ್ತ ಈ ಬಸ್ ತಪ್ಪಿಸ್ಕೊಂಡೆ ಅಂದ್ರ ಮತ್ತೆ ಹೊತ್ತು ಭಾಳ ಆಕತಿ, ಅದಕ್ಕೆ ಹೊಕ್ಕೇನ್ ತಗೋರ್ವಾ ನಾನು. ಹ್ಞೂ ಹ್ಞೂ ಆತ್ ತಗೋ ಸರೋಜ, ಹೋಯ್ ಬಾ. ಹ್ಮ್ ನೋಡಿದೇನ ಜಲ್ಜವ, ಇವ ಇವ ಎಷ್ಟು ಸೋಗ್ ಮಾಡ್ತಿದ್ದಾಳೆ ಈಕೆರ ಸರೋಜ. ಅಲ್ಲ ಈಕಿ ಗಂಡ ಏನು ಅನ್ನೋದೇ ಇಲ್ಲ ಈಕಿಗಂತ ನಾನು. ಏನ್ ಅಡ್ಡಾಡ್ತಾಳ ಅಡ್ಡಾಡ್ತಾಳ ಈಕಿ, ದಿನಾ ಒಂದೊಂದು ಊರ್ ಅಡ್ಡಾಡ್ತಾಳ. ಯಾವಾಗ ನೋಡ್ತಿ ಯಾವಾಗ ಒಮ್ಮೆ ಅದೊಂದು ಬ್ಯಾಗ್ ಹಿಡ್ಕೊಂಡು ತಲೆ ತುಂಬ ಹೂ ಹಾಕೊಂಡು ಅಲ್ಲಿ ಹೊಂಟಾನಿ ಇಲ್ಲಿ ಹೊಂಟಾನ ಅಂತೇಳಿ ಬರೀ ಅಡ್ಡಾಡೋದ ಮಾಡ್ತಾಳ. ಇವ ಹೌದಳ ರತ್ನವ, ನಾನು ನೋಡೇನಿ. ಯಾವಾಗ ನೋಡ್ತಿ ಯಾವಾಗ ಬಸ್ ಸ್ಟ್ಯಾಂಡ್ನಾಗ ಇರ್ತಾಳ ಇಲ್ಲ ಬಸ್ನಾಗ ಇರ್ತಾಳು. ಅದ್ ಹೆಂಗ್ ಅಡ್ಡಾಡ್ತಾಳು ಏನು ಇವ ಇವ. ಆಧಾರ್ ಕಾರ್ಡ್ ಫ್ರೀ ಅದಾವಲ್ಲ, ಮತ್ತೆ ಇನ್ನೇನ್ ಮಾಡಂದಿಕಿ ಮನ್ಯಾಗ? ಆಧಾರ್ ಕಾರ್ಡ್ ತಗೋದೈತಿ, ಬಸ್ ಹತ್ತುದೈತಿ. ಅಷ್ಟಕ್ಕೂ ಹೆಂಗ್ ಹೊರೆ ಮಾಡ್ಕೊತಿದ್ದಾಳೆ ಈಕಿ ಮನ್ಯಾಗ ಕೆಲಸ. ನಾವು ಮುಂಜಾನಿಂದ ಚಂದ ಮಠ ಮಾಡಿದ್ರು ಮುಗಿದಿಲ್ಲ ನಮ್ದು, ಮತ್ತು ಏನಾರ ಒಂದು ಉಳ್ದ ಬಿಟ್ಟಿರ್ತತಿ. ಮುಂಜಾನಿಂದ ಚಂದ ಮಠ ಬರೇ ಕೆಲಸ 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 ಅಂತೇಳಿ ಕೆಲಸದಾಗ ಇರ್ತೇವಿ. ಈಗ ಹೆಂಗ್ ಅಡ್ಡಾಡ್ತಿದ್ದಾಳು, ಹೆಂಗ್ ಕೆಲಸ ಮಾಡ್ಕೋತಿದ್ದಾಳು ಏನ್ ತಾನ ಅಂತ ನಾನು. ಬಿಡಯವ, ಇದೇನ್ ಮಾಡ್ತತಿ? ಏನು ಮಾಡಲಿಕ್ಕೆ ಮನ್ಯಾಗ ಎಲ್ಲ ಆಕಿ ಗಂಡ ಆಕಿ ಮಗ ಮಾಡ್ಕೋತಾರ. ಹ್ಮ್ ಏನದಟ್ಟ ಅಡಿಗೆ ಮಾಡ್ತತ್ ನೋಡು, ಅದಟ್ಟ ಕರೆ. ಹ್ಮ್ ಎಲ್ಲಾವು ಮಾಡ್ಕೋತಾವ ಇವ. ಹ್ಮ್ ಬಾರಿ ಚಲೋ ಅದಾರ ಅವ್ರ ಗಂಡ್ಮಕ್ಳು. ಇವ ನಮ್ಮ ಮನ್ಯಾಗ ಹೋದವು ತುಂಬಿ ಚರ್ಗಿ ಮುಂದಕ್ ತಗೊಂಡು ನೀರ್ ಕುಡಿದಿಲ್ಲ, ನಾವು ಕೈಯಾಗ ಕೊಟ್ಟಾಗ ನೀರ್ ಕುಡಿತಾವು. ಈಗ ನೋಡು ಹೇಳಿದಲ್ ತಾನು. ಹ್ಮ್ ನಾಷ್ಟಾ ಮಾಡಾಕ ಸುಸ್ತಾಕತ್ತಂತಿಕಿಗೆ ಹೋಗ ಅಂಗಡಿಯಿಂದ ತಂದಂತಕಿ ಗಂಡ. ಅವ್ವ ಯವ್ವ, ಹ್ಮ್ ಪುಣ್ಯ ಮಾಡಿ ಬಂದಾಳ ಬಿಡುವ ಅಂತ ಗಂಡನ್ ಪಡಿಯಾಕ. ನಮ್ಮ ಮನ್ಯಾಗ ಹೋದವು ಮುಂಜಾನೆ ಎದ್ದು ಕೂಡ್ಲೆ ರೊಟ್ಟಿ ಬೇಕವಕ್ಕ. ಬ್ಯಾರೆ ಒಂದಿಟ್ಟು ಇವತ್ತ ಬ್ಯಾಸರ ಆಗೈತಂಗ ರೊಟ್ಟಿ ಮಾಡಾಕಂತೇಳಿ ಒಂದಿಟ್ಟು ಉಪ್ಪಿಟ್ಟರ ಇಲ್ಲ ಅವಲಕ್ಕಿಯರ ಏನಾರ ಮಾಡ್ತಾನಂದ್ರ ಹ್ಮ್ ಹ್ಮ್ ಅದನ್ನ ಮಾಡಿ ಮತ್ ರೊಟ್ಟಿ ಕೇಳ್ತಾವು. ತಿನ್ನುವಂಗ್ ತಿಂತಾವ್ ನಾಷ್ಟಾ, ಮತ್ ರೊಟ್ಟಿ ಮಾಡಿಲ್ಲ ಇವತ್ತ, ಚನ್ನಿ ಮಟನು ರೊಟ್ಟಿ ಮಾಡಿಲ್ಲ ಇವತ್ತ, ರೊಟ್ಟಿ ಮಾಡಿಲ್ಲ ಇವತ್ತ ನಿಂದಿರ್ತಾವು. ಹ್ಮ್ ಅದನ್ನದು ಎಲ್ಲಿ ಮಾಡೋದು ಸರಿ ಅತ್ತಾಗ ರೊಟ್ಟಿನ ಬಡದ್ರಾತಂತೇಳಿ ಮುಂಜಾನೆ ಎದ್ದು ಕೂಡ್ಲೆ ರೊಟ್ಟಿ ಬಡಿದು. ಇವ್ವ ಇವ್ವ ಸರೋಜ ಪುಣ್ಯ ಮಾಡಿ ಬಂದಾಳ್ ಬಿಡು ಅಂದ್ರು. ಯವ್ವ ಈಕೆಲಿ ಗಂಡಗ್ ರೊಟ್ಟಿ ಮಾಡ್ಕೊಡ್ಬೇಕ. ಈಕಿ ಗಂಡ ಕಂಪ್ನಿಗೆ ಹೊಕ್ಕಾನಲ್ಲ, ಅಲ್ಲೇ ಉಂತಾನವ. ಹ್ಮ್ ನಾಷ್ಟಾ ಅಲ್ಲೇ ಊಟ ಅಲ್ಲೇ ಎಲ್ಲ ಅಲ್ಲೇ ಮಾಡ್ತಾನವ. ಏನ ಉಂಡ್ರ ರಾತ್ರಿ ಒಂದು ಊಟ ಉಂತಾನ ನೋಡು ಮನ್ಯಾಗ. ಹ್ಮ್ ಅದನ್ನು ಈಕೆಲಿ ಮಾಡ್ಕೊಡ್ಬೇಕು. ಅದ ಏನ ಹಾಳು ಮೂಳು ಅಂಗಡಿಯಾಗಿನ ತಂದ ಅದನ್ ತಂದ ಇದನ್ ತಂದ ಅಂತೇಳಿ ಹಂಗ ತಿಂತಾವು. ಈಕಿ ರೊಟ್ಟಿ ಬಡ್ದದ್ ಒಂದಿನ ನೋಡಿಲ್ ಬಿಡು ನಾನು. ಇವ್ರ ಮನಿ ಬಾಜುಕಲ್ಲಕಿ ರಾಜವ್ವ, ಹ್ಮ್ ಆಕೆ ಹೇಳ್ತಿರ್ತಾಳು, ಯವ್ವ ಸರೋಜಿ ಒಂದಿನ ರೊಟ್ಟಿ ಬಡ್ದಿದ್ ನೋಡಿಲ್ ನೋಡುವ ನಾನು. ಹ್ಮ್ ಒಟ್ಟ ರೊಟ್ಟಿ ಮಾಡುದಿಲ್ಲ, ಏನಾರ ಒಂದಿಟ್ಟು ಪಲಾವು ಇಲ್ಲ ಒಂದಿಟ್ಟು ಅನ್ನ ಸಾರು ಇಂತಾದ ಮಾಡ್ತಾಳು, ದಿನಾ ಒಂದೊಂದ್ ಊರ್ ಅಡ್ಡಾಡಕ ಹರಗ್ಯಾಡಕ ಹೊಕ್ಕಾಳು ಅಂತೇಳಿ ಆಕೆ ಹೇಳ್ತಿರ್ತಾಳು. ಅಯ್ಯ ಮತ್ತ ಈಗ ದಿನಾ ಒಂದೊಂದ್ ಊರ್ ಅಡ್ಡಾಡ್ಬೇಕು ಯಾವಾಗ, ಕುಂತ ರೊಟ್ಟಿ ಬಡಿಬೇಕು ಯಾವಾಗ, ಮತ್ತ ಅಡ್ಡಾಡಕ್ ಹೊಕ್ಕಾಳು ಯಾವಾಗ ರೊಟ್ಟಿ ಬಡಿಕಿ ಬಡಿಬೇಕೀಕಿ. ಹ್ಮ್ ಹ್ಮ್ ಹೋಲ್ ಬಿಡೇವ, ನಮಗ್ ಯಾಕೆ ಬೇಕು ಅದೇನ ಅಂತಾರಲ್ಲ, ಇನ್ನೊಬ್ಬರ ಸುದ್ದಿ ಎದಕ್ ಬೇಕಾಗೈತಿ, ನಮ್ದ ನಮಗ್ ರಗಡ ಆಗೈತಿ, ಅವ್ರು ತಗೊಂಡ್ ಏನ್ ಮಾಡುದು ಹೌದಿಲ್ಲ? ಹ್ಞೂನೇವ, ಇನ್ನೊಬ್ರ ಸುದ್ದಿ ಎದಕ್ ಬೇಕಾಗೈತಿ ಹೌದಿಲ್ಲ ರತ್ನವ? ನಮ್ದ್ ನಾವು ಮಾತಾಡೋದು ಚಲೋ, ಇನ್ನೊಬ್ರದ್ದು ಎದಕ್ ಮಾತಾಡುದು ಹೌದಿಲ್ಲ?
ಇವ ಎಷ್ಟು ಬಾಂಡೆ ಗುಂಪಾಗ್ಯಾವ ಇವ, ಸಾಕಾಗ್ ಹೋತಷ್ಟು ಬಾಂಡೆ ತಿಕ್ಕುಗುಟ್ಲೆ. ನಮ್ಮ ಅತ್ತಿ ಬಂದಾಳ್ ಬಂದಾಳು, ನನಗರ ಬರೇ ಬಾಂಡೆ ತಿಕ್ಕುದು, ಅರ್ಬಿ ಒಗಿದು, ಅಡಿಗೆ ಮಾಡುದು, ಕಸ ಹೊಡಿದು, ಮನಿ ಕೆಲಸ ಆಗೈತ್ ನೋಡು. ಎಲ್ಲಿ ಒಂದಿಟ್ಟು ಕುಂದ್ರಾಕ ಹೋಗಂಗಿಲ್ಲ, ಎಲ್ಲಿ ಒಂದಿಟ್ಟು ನಿಂದ್ರಾಕ ಹೋಗಂಗಿಲ್ಲ, ಮಾತಾಡಕ್ ಹೋಗಂಗಿಲ್ಲ, ಕಾತಾಡಕ್ ಹೋಗಂಗಿಲ್ಲ, ಬರೇ ಮನ್ಯಾನ ಕೆಲಸ ಆಗಾಕತ್ತತಿ. ಇವ ಇವ ಅಲ್ಲ, ನಾನು ನಮ್ಮ ಅತ್ತಿ ಬರೋಕ್ಕಿಂತ ಮೊದ್ಲು ಮನ್ಯಾಗ ಇರ್ತಿದ್ದಿಲ್ಲ. ಬಡ ಬಡ ಹೊರೆ ಮಾಡ್ಕೊಂಡಕ್ಕೆ ಯಾರ್ದಾರ ಮನಿಗೆ ಕುಂದ್ರಾಕ ಹೋಗಿದ್ದಂಗಾರ ಚನ್ನಿ ಮಠ ಅಡ್ಡಾಡ್ತಿದ್ನಿ, ಆಕಿ ಮನಿ ಈಕಿ ಮನಿ ಅಂತ ಹೇಳಿ. ನಮ್ಮ ಅತ್ತಿ ಬಂದಾಗಿಂದ ಮಂದಿ ಮಕ್ಕ ಅನ್ನೋದು ಅಪ್ಪುರಿ ಆಗೈತ್ ನೋಡುವ. ಎಲ್ಲಿ ಹೋಗ್ಕೊಡ್ವಾಳ ನಮ್ಮ ಅತ್ತಿ, ಮನ್ಯಾಗನ ಮಾಡಿ ಮಾಡಿ ಸಾಯ್ದಾಗೈತಿ.
ಬಾಂಡೆ ತಿಕ್ಕಾಕತ್ತೇನ ಜಯಕ್ಕ?
ಯಾರ ಸರೋಜ? ಹೂನ್ವಾ, ಬಾಂಡೆ ತಿಕ್ಕಾಕತ್ತನ್ ನೋಡ್ದ. ನೀನ ಸರೋಜ ರೆಡಿ ಆಗಿ ಎಲ್ಲೇ ಹೊಂಟಂಗ್ ಕಾಂತತಿ, ಊರಿಗೆ ಹೊಂಟೇನ?
ಹ್ಞೂ ಜಯಕ್ಕ, ನಮ್ಮ ಅಕ್ಕನ ಮಗಳಿಲ್ಲ, ಅವರು ಕಾರ್ ತಗೊಂಡಾರಂತ, ಆಕಿ ಗಂಡ ಕಾರ್ ತಗೊಂಡಾನಂತ ನಿನ್ನೆ. ಹ್ಞೂ ಇವತ್ತ ಪೂಜೆ ಇಟ್ಕೊಂಡಾರಂತವ್ರು. ಅದಕ್ಕೆ ಬಾ ಆಂಟಿ ಅಂತೇಳಿ ಫೋನ್ ಹಚ್ಚಿದ್ಲವ. ಹ್ಞೂ ಭಾಳ ಫೋನ್ ಹಚ್ಚಕತ್ತಾಳ ಹಂಗಾರ, ಹೊಳ್ಳೆ ಮಳೆ ಬಾ ಬಾ ಅಂತೇಳಿ. ಅದಕ್ಕೆ ಹೊಂಟಿದ್ನಿ ನಾನು.
ಜೈ, ಇಡೀ ಅಡಿಗೆ ಮನೆಯೆಲ್ಲ ಹುಡುಕಿದ್ರು ಯಾರು ವಾಟೆ ಇಲ್ಲಿ ನೋಡ್ಲಿ. ಎಲ್ಲ ವಾಟೆ ತಂದು ಇಲ್ಲಿ ಬೆಳಗಾಕ ಇಟ್ಕೊಂಡು ಏನ ವಾಟೆ ತೊಳೆದು ಕೊಡಿ ಯಾಡು. ಗ್ಯಾಸಿನ ಮೇಲೆ ಚಾಯ್ ತಲ್ಲ ಅದನ್ನ ಬೆಚ್ಕೊಂಡ್ ಮಾಡ್ಕೊಂಡು ನಾನೊಂದು ವಾಟೆ ಅವ್ವ ಒಂದು ವಾಟೆ ಕುಡಿತೀವಿ. ಬಡ ಬಡ ವಾಟೆ ತೊಳೆದು ಕೊಡೋದಿಟ. ನೀನು ಬೇಕತ್ತಾಗ ಎಲ್ಲ ಸಾಮಾನ್ ತಂದು ಬೆಳಗಾಕ ಕುಂತ್ ಬಿಡ್ತಿ ಇಲ್ಲಿ. ಮನೆಯೆಲ್ಲ ಹುಡುಕಿದ್ರು ಎರಡು ವಾಟೆ ಸಿಗಲ್ಲು ನೋಡು.
ಆ ಕೆಲಸ ಇಲ್ಲ ನನಗ, ಅದಕ್ಕೆ ಮನ್ಯಾನ ಬಾಂಡೆ ಎಲ್ಲ ಗುಂಪಿ ಹಾಕೊಂಡು ಬಂದ ಬಾಂಡೆ ತಿಕ್ಕ ಕುಂತನಿ ಇಲ್ಲಿ. ಅಟ್ಟು ಮುಸ್ರಿ ಮಾಡಿ ಇಟ್ಟಿರ್ತಾರಲ್ಲ ಮತ್ತೆ ಗುಂಪು ಹಾಕಿ, ಹಾ ತಿನ್ನುದು ಮುಸ್ರಾಗಿಡುದು, ತಿನ್ನುದು ಮುಸ್ರಾಗಿಡುದು ಮಾಡ್ರೆ ಎಲ್ಲ ಸಿಗ್ತಾವ ಅಡಿಗೆ ಮನ್ಯಾಗ ಬಾಂಡೆ. ಅದು ನಡ್ರಿ ತರ್ತನ್ ಒಳಗ ಎಲ್ಲ ಬಾಂಡೆ ತಿಕ್ಕು ಆಗೇ ಬಿಟ್ಟು ಬುಟ್ಟಿನ ತರ್ತನಿ, ಅಲ್ಲೇ ತಗೊಂಡ್ ಕುಡಿಯಂತ್ರೆ. ಹಾ ಸರೋಜ, ಏನ ಹೇಳಾಕತ್ತಿದ್ದೆಲೇವ ನೀನು? ಹಾ ಊರಿಗೆ ಹೊಂಟೇನ?
ಹ್ಞೂ ಜಯಕ್ಕ, ಅದ ಹೇಳಿನಲ್ಲ ನಮ್ಮ ಅಕ್ಕನ ಮಗಳು ಕಾರ್ ತಗೊಂಡಾಳ ಅಂತೇಳಿ, ಅದ್ರ ಪೂಜೆಗೆ ಹೊಂಟಿದ್ನಿ. ಇವ ನಾನು ಒಲ್ಲೆ ಅನ್ ಬಿಡ, ಮನ್ಯಾಗ ಕೆಲಸ ಐತಿವ, ಒಲ್ಲೆ ನೀವ ಮಾಡ್ಕೊರಿ ಅಣ್ಣಿ. ನಮ್ಮ ಅಕ್ಕನ ಮಗಳು ಕೇಳವಾಳ ಇವ, ಅಂಟಿ ನೀ ಬರಾಕ ಬೇಕು, ಅಂಟಿ ನೀ ಬರಾಕ ಬೇಕಂತೇಳಿ ಹೊಳ್ಳೆ ಮಳೆ ಫೋನ್ ಹಚ್ಚಾಕತ್ತಾಳು. ಅದಕ್ಕೆ ಮತ್ತಿನ್ನ ಭಾಳ ಕರಿಯಾಕತ್ತಾರು, ಹೋಗ್ಲಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೋತಾರೆ ಇವ. ಅದಕ್ಕೆ ಹೋಗೇ ಬಂದ್ರಾತಂತೇಳಿ ಹೊಂಟಿದ್ನಿ ನಾನು. ಇವತ್ತ ಲಗುನ ಹೋಗಿ ಲಗುನ ಬರ್ತಾನೇವ. ನಾಳೆ ಮತ್ತೊಂದು ಫಂಕ್ಷನ್ ಐತೇವ. ನಮ್ಮ ತಂಗಿ ಮಗ ಮನಿ ಹಾಕ್ಸಾನು, ಮನಿ ಓಪನಿಂಗ್ ಇಟ್ಕೊಂಡಾನು. ಅವ ಎರಡ್ ದಿನ ಮೊದ್ಲ ಬರ್ಬೇಕು ಬೆಂಟಿನ್ನು ಅಂದಿದ್ದ. ಹ್ಮ್ ನನಗೆಲ್ಲಿ ಹೋಗಾಕತ್ತೇವ. ಹ್ಮ್ ಇವತ್ ಸಂಜಿಕ್ ಹೋಗ್ಬೇಕಲ್ಲಿ. ಅದಕ್ಕ ಇವತ್ತ ಇಲ್ಲಿ ಹೋಗಿ ಲಗುನ ಬಂದ್ಬಿಡ್ತಾನೆ ಮಧ್ಯಾಹ್ನಕ್ಕಂದ್ರ, ಮತ್ತೆ ಸಂಜಿಕ ಅಲ್ಲಿ ಮನಿ ಓಪನಿಂಗಿಗೆ ಹೋಗ್ಬೇಕು.
ಹಾ ಹೌದೇನ ಸರೋಜ? ಹಾ ಹಾ ಚಲೋ ಆತ್ ತಗೋ, ಹೋಗಿ ಬಾ. ಹ್ಮ್ ಮತ್ತೆಲ್ಲಾರು ಕರೀತಾರ ಪಾಪ. ಹಾ ಮತ್ತೆಲ್ಲಿ ಬಿಡಾಕತ್ತಿ, ನೀ ಹೋಗಬೇಕಾಕತಿ. ಹ್ಮ್ ಹೋಗಿ ಬಾ.
ಹ್ಞೂ ಆತ್ ತಗೋರ್ವಾ, ಬರ್ತಾನ ತಗೋ, ಬಸ್ ಹೊಕ್ಕತಿ ಮತ್ತ ಹೊತ್ತಕತ್ತ, ಅದಕ್ಕ ಬರ್ತಾನೆ ಅಜಕ್ಕ.
ಆಹಾ ಬಿನ್ನಾನ್ ಗಿತ್ತಿ ಸೋಗ್ಲಾಡಿ ಸೋಗ್ ನೋಡು, ಬೇಕಂತ ಬೇಕಂತ ಮಾಡ್ತಾಳಿಕಿ. ಹಾ ಹೊಕ್ಕಿರ್ತಾಳ ತನ್ನಗ ಹೋಗ್ಬೇಕಿಲ್ಲ, ಮತ್ತ ಮಂದಿ ಮುಂದೆ ಹೇಳಿ ಹೋಗುದದನ್ನ. ಅಕ್ಕನ ಮಗಳ ಮನಿ ಹೊಂಟನಿ, ತಂಗಿ ಮಗಳ ಮನಿ ಹೊಂಟನಿ, ಆ ಫಂಕ್ಷನಿಗೆ ಹೊಂಟನಿ, ಈ ಫಂಕ್ಷನಿಗೆ ಹೊಂಟನಿ ಅಂತೇಳಿ ದಿನ ಒಂದಕ್ಕೂ ರೆಡಿ ಆಗಿ ಆಗಿ ಹೋಗುದ್ ನೋಡು. ಊರ್ ಬಿಡಾಡಿ ತನಗ ನಾ ಬಾಂಡೆ ತಿಕ್ಕಾಕತ್ತನಿ, ತನಗ ದಾಟಿ ಹೋಗ್ಬೇಕಿಲ್ಲ, ಮತ್ತೆ ನನ್ನ ಮಾತಾಡ್ಸಿ ಹಂಗಾತ್ ಹಿಂಗಾತಂತೇಳಿ ಹೇಳಿ ಹೊಕ್ಕಾಳ. ನನ್ನ ಹೊಟ್ಟೆ ಉರ್ಸಾಕ ಬೇಕಂತ ಬೇಕಂತ ಮಾಡ್ತಾಳ ಸರೋಜಿ ಗುರೋಜಿ. ನಾಳಿಂದ ಹಿತ್ತಲ್ದಾಗ ದಾರಿನ ಬಂದ್ ಮಾಡ್ತಂತಡಿ, ಬೇಲಿ ಹಚ್ಚಿ ಬಿಡ್ತಾನೆ, ದಾಟಕ ಬರಬಾರ್ದು ಈ ಬಿಡಾಡ್ಯಾರ್ಗೆ. ಅತ್ತಾಗ ರೋಡ್ ಹಿಡ್ದು ಹೋಗ್ಬೇಕು, ಬಸ್ ಸ್ಟ್ಯಾಂಡ್ ಹೊಕ್ಕಿರ್ತಾರ, ತನ್ನಗ ಹೋಗುದಿಲ್ಲ. ನನ್ನ ಹೊಟ್ಟೆಯಾಗ ಉರಿ ಬೀಳುವಂಗ ಮಾತಾಡಿ ಹೊಕ್ಕಾರ. ನಾ ನೋಡಿರ ಇಲ್ಲಿ ಮನ್ಯಾಗ ಕುಂದ್ರಬೇಕು ಎಲ್ಲಾ ಕೆಲಸ ಮಾಡ್ಕೊಂತ. ಈ ಬಿಡಾಡ್ಯಾರ ಅಡ್ಡಾಡ್ತಾರ ದಿನ ಒಂದೊಂದು ಊರು.
ಲೇ ಎರಡು ವಾಟೆ ಕೊಡ್ಲೆ ತೊಳೆದ ಚಾ ಕುಡಿಬೇಕು ನಾನು.
ಈ ಒಬ್ಬವ ವಾಟೆ ಕೊಡ್ಲೆ ವಾಟೆ ಕೊಡ್ಲೆ ಅದೇನೋ ಅಂತಾರಲ್ಲ, ಹಂಗಾತ ನನ್ನ ಬಾಳೆ. ಮಂದಿಗೊಂದ್ ಚಿಂತೆ ಆದ್ರೆ ಇವಂಗೊಂದ್ ಚಿಂತೆ. ಚಾ ಕುಡಿದು ಊಟ ಮಾಡೋದು, ಅನ್ನ ಉಣ್ಣೋದು, ರೊಟ್ಟಿ ತಿನ್ನೋದು, ಅದೊಂದ ಚಿಂತೆ ನೋಡು. ತಿನ್ನೋದು ಒಂದ ಗೊತ್ತಾಕತಿ, ಬೇರೆ ಏನು ಗೊತ್ತಾಗುದಿಲ್ಲ.
ಅಯ್ಯಯ್ಯ, ನಿನಗೇನಾತ್ಲೆ ಮಮ್ಮಿ ನಮ್ಗಿಲೆ ಹಿಂಗ್ಯಾಕ್ ಮಾಡಕತ್ತಿ? ಮೈಯಾಗ ದೇವ್ ಬಂದಾರಂಗ.
ಹ್ಮ್ ಬಂದತ್ ನನಗೆ ದೆವ್ವ, ಅದೊಂದು ಬಾಕಿ ಉಳ್ದತಿ. ಮಂದಿ ಹೆಣ್ಮಕ್ಳು ನೋಡ್ತೀಯನ ಕಣ್ಣು ತೆಗೆದು ಅಲ್ಲ ನೋಡೋರ್ನ ದಿನಾ ಒಂದೊಂದು ಊರು ಹೆಂಗ್ ರೆಡಿ ಆಗಿ ಆಗಿ ರೆಡಿ ಆಗಿ ಆಗಿ ಅಡ್ಡಾಡಕ್ ಹೊಕ್ಕಾರ ನೋಡಿದಿನಾಕಿನ ಸರೋಜಾನ ಹೆಂಗ್ ರೆಡಿ ಆಗಿ ಅಡ್ಡಾಡಕ್ ಹೊಕ್ಕಾಳಕಿ. ದಿನಾ ಒಂದೊಂದು ಊರು, ಅಲ್ಲಿ ಫಂಕ್ಷನ್ ಐತಿ, ಇಲ್ಲಿ ಫಂಕ್ಷನ್ ಐತಿ, ಆ ಸಂಬಂಧಿಕರ ಮನಿ ಈ ಸಂಬಂಧಿಕರ ಮನಿ ಅಂತೇಳಿ ಅಡ್ಡಾಡಕ್ ಹೊಕ್ಕಾಳ. ನಾನು ಎಲ್ಲಿ ಹೋಗಕ್ಕಾಗ್ವಲ್ದು ನೋಡು, ಮನಿ ಬಾಕಲ ಹೊಚ್ಚಲಾ ದಾಟಿ ಹೊರಗೆ ಹೋಗಕ್ಕಾಗ್ವಲ್ದು. ಹಾ ಹಂಗ ಮಾಡಿರಿ ನೀನು ನಿಮ್ಮವ್ವ ಕೂಡಿ.
ಅಲ್ಲಿ ನಾವೇನ್ ಮಾಡೇವ್ಲಿ? ನೀನ್ ನಿನ್ನೇನ್ ಹಿಡ್ಕೊಂಡ್ ಕುಂತೇವೆ ಏನ್? ನಮಗ್ ಯಾಕೆ ಬೈತಿಲಿ ನೀನು? ಸುತ್ತಿ ಬೆಳೆಸಿ ಬರ್ತಿ ನಮ್ಮನ್ನ ಬೈತಿ, ಸುತ್ತಿ ಬೆಳೆಸಿ ಬರ್ತಿ ನಮ್ಮನ್ನ ಬೈತಿ, ನಾವೇನ್ ಮಾಡೇವ್ ನಿನಗ?
ಇನ್ನ ಏನ್ ಮಾಡ್ಬೇಕಂತ ಮಾಡಿರಿ? ಎಲ್ಲ ಮಾಡೋದು ಮುಗ್ದತಿ. ಹಾ ಚನ್ನಿ ಮಠ ಹಾರಿನ ಮಾಡುದು ನಾನು. ಅದ ಬಾಂಡೆ ತಿಕ್ಕು, ಅದ ಅರ್ಬಿ ಹೋಗಿ, ಅದ ಕಸ ಹೊಡಿ, ಅಡಿಗೆ ಕುದಿಸು. ಹಾ, ಕುದಿಸಿ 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 ಸಾಕಾಗಿ ಹೋಗೈತೆ ನನಗೆ. ತಾಸ್ಗಮೇನ್ ತಾಸ್ಗಮೇನ್ ತಿಂತಿರಲ್ಲ, ಮತ್ತೆ ಕೂಳ್ ಕುದಿಸ್ಬೇಕಲ್ಲ. ಇದನ್ನೆಲ್ಲ ಬಿಟ್ಟು ಎಲ್ಲಿ ಸುಡಗಾಡಕ್ ಹೋಗ್ಲಿ? ಎಲ್ಲಿ ಹೋಗಂಗಿಲ್ಲ ನಾನು, ಇದೇ ಮನ್ಯಾಗ ಬಿದ್ದು ಸಾಯ್ದು. ಮಂದಿ ಮಕ ಅನ್ನೋದು ಅಪ್ಪುರಿ ಆಗೈತ್ ನೋಡು. ಒಬ್ಬರ ಮನಿ ಕುಂದ್ರಾಕ್ ಹೋಗಂಗಿಲ್ಲ, ಮಾತ್ ಹೇಳಾಕ್ ಹೋಗಂಗಿಲ್ಲ. ಹ್ಮ್ ಹ್ಮ್ ಇದೇ ಮನ್ಯಾಗ ಸಾಯ್ದು ಮುಕುಳಿ ಊರ್ ಕುಂದ್ರಾಕ್ ಪುರ್ಸೊತ್ತಿಲ್ಲ ನೋಡು. ಅಟ್ಟು ಹಾರೆ ಪೋಣಿಸ್ತೀರ್ ನನಗೆ. ಹಂಗ ಪುಣ್ಸಿದ್ದ ಪುಣ್ಸಿದ್ದ ನಾ ಮಾಡಿದ್ದ ಮಾಡಿದ್ದ.
ಹೊಗ್ಗು ಮರೆಯ, ಸುಳ್ಳ ವಾಟೆ ಕೇಳಾಕ್ ಬಂದಿಕಿನ. ತನಗ ಅಲ್ಲೇ ಇರಬಾರ್ದ? ಈಕಿ ವಾಟೆ ತಗೊಂಡ್ ಅಲ್ಲೇ ಬರ್ತಿದ್ಲ ಅಡಿಗೆ ಮನಿಗೇನ, ಅವಾಗ ತಗೊಂಡ್ ಕುಡಿಯಾಕ ಬರ್ತಿತ್ತು. ನಾನು ಚಾ ಕುಡಿದ್ರ ಆತಂಗಾರ ಅಂತೇಳಿ ವಾಟೆ ಕೇಳಾಕ್ ಬಂದ್ರೆ ಈಕಿ ನೋಡಿದ್ರ ದೇವ್ರಿಗೆ ಹೂ ಏರಿಸ್ದಂಗ ನನಗೆ ಬೇಗಳ ಏರ್ಸಾಕತ್ಲ. ಈ ಮಂದಿ ಹೆಣ್ಮಕ್ಳು ತಾವ್ ಎಲ್ಲಾರ ಹೊಕ್ಕಿರ್ತಾರ, ಸುಮ್ಮನೆ ಹೋಗ್ಬೇಕು. ಅದನ್ನ ಯಾಕೆ ಇನ್ನೊಬ್ರು ಹೆಣ್ಮಕ್ಳಿಗೆ ಅಲ್ಲಿ ಹೊಂಟನಿ ಇಲ್ಲಿ ಹೊಂಟನಿ ಅಂತೇಳಿ ಹೇಳಿ ಹೇಳಿ ಹೋಗ್ಬೇಕು? ಅದೇನು ಹೊಲಸ್ ಚಟಾನ ಅಂತ ಇವ್ರಿಗೆ. ಮಂದಿ ಹೆಣ್ಮಕ್ಳಿಗೆ ಹೇಳಿ ಅವ್ರ ಹೊಟ್ಟೆಯಾಗ ಬೆಂಕಿ ಬೀಳಿಸಿ ತಾವ್ ಹೋಗುದು, ಅದ್ರಾಗ ಏನು ಖುಷಿ ಸಿಗ್ತೈತೋ ಏನು ಅಂತನ್ನೇ ಇವ್ರಿಗೆ. ಅದೇನು ಏನು ಅಂತ ನಾನು ಏನಾರ ಒಂದು ಹೊಸ ತಗೊಂಡ್ರು ಹೇಳುದ, ಎಲ್ಲಾರ ಹೊಂಟ್ರು ಹೇಳುದ, ಹೊಸ ಸೀರೆ ಉಟ್ಕೊಂಡ್ರು ಹೇಳುದ, ಹೊಸ ಚಪ್ಪಲ್ ಹಾಕೊಂಡ್ರು ಹೇಳುದ, ಒಟ್ಟು ಹೇಳುದ. ಹೇಳಲಿಲ್ಲ ಅಂದ್ರೆ ಸಮಾಧಾನ ಆಗುದಿಲ್ಲ ಕಾಂತತೂರಿಗೆ. ಹಾಂ, ಅವ್ರು ಹೇಳುದು ಇವ್ರು ಕೇಳಿ ಇವು ಮನ್ಯಾನ ಗಂಡ ಮಕ್ಳ ಜೊತೆ ಹುಯ್ಯಿ ಅಂತ ನಿಂದಿರ್ತಾವು. ನಾವೇನು ತಪ್ಪು ಮಾಡಿರುದಿಲ್ಲ, ಏನಿಲ್ಲ, ಸುಳ್ಳ ನಾವು ಬೇಸ್ಕೊಳ್ಳೋದತ್ತಾಗ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.